ಜಿಲ್ಲೆಯಲ್ಲಿ ಅನೇಕ ಐತಿಹಾಸಿಕ ಇತಿಹಾಸ ಸಾರುವ ಮಹತ್ವದ ದೇವಸ್ಥಾನಗಳಿವೆ. ಅವುಗಳ ಜೀರ್ಣೋದ್ಧಾರ ಮಾಡುವ ಮೂಲಕ ಯುವಪೀಳಿಗೆಗೆ ಇತಿಹಾಸದ ಪರಿಚಯ ಮಾಡಿಸಬೇಕಿದೆ. ಗದಗ ನಗರದ ಸೋಮೇಶ್ವರ ರಸ್ತೆಯಲ್ಲಿರುವ ಐತಿಹಾಸಿಕ ರಾಮೇಶ್ವರ ದೇವಸ್ಥಾನಕ್ಕೆ ರಾಜ್ಯದ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರ, ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಕೆ. ಪಾಟೀಲ ಅವರು ಶನಿವಾರ ಭೇಟಿ ನೀಡಿ ವೀಕ್ಷಿಸಿದರು. ಗದಗ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಅನೇಕ ಐತಿಹಾಸಿಕ ಇತಿಹಾಸ ಸಾರುವ ಮಹತ್ವದ ದೇವಸ್ಥಾನಗಳಿವೆ. ಅವುಗಳ ಜೀರ್ಣೋದ್ಧಾರ ಮಾಡುವ ಮೂಲಕ ಯುವಪೀಳಿಗೆಗೆ ಇತಿಹಾಸದ ಪರಿಚಯ ಮಾಡಿಸಬೇಕಿದೆ ಎಂದು ಸಚಿವರು ಅಭಿಪ್ರಾಯಪಟ್ಟರು. ರಾಮೇಶ್ವರ ದೇವಸ್ಥಾನದ ಇತಿಹಾಸ ಸೇರಿದಂತೆ ಎಲ್ಲ ವಿಷಯಗಳ ಕುರಿತು ತಿಳಿಸಿಕೊಡುವ ಪ್ರಯತ್ನಗಳಾಗಬೇಕಿದೆ. ಸರ್ಕಾರದಿಂದ ಜೀರ್ಣೋದ್ಧಾರ ಕೈಗೊಳ್ಳುವ ಮೂಲಕ ಮೂಲ ದೇವಸ್ಥಾನದ ಆಕೃತಿಗೆ ತೊಂದರೆಯಾಗದಂತೆ ಮಾಡಲು ಪ್ರಯತ್ನ ಸಾಗಿದೆ. ದೇವಸ್ಥಾನ ಪ್ರದೇಶದ ಸಾರ್ವಜನಿಕರು ಸೂಕ್ತ ಸಹಕಾರ ನೀಡಬೇಕು ಎಂದು ಸಚಿವ ಎಚ್.ಕೆ. ಪಾಟೀಲ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರಸಾಬ ಬಬರ್ಜಿ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಬಿಬಿ ಅಸೂಟಿ, ತಾಲೂಕಾಧ್ಯಕ್ಷ ಅಶೋಕ್ ಮಂದಾಲಿ, ಪ್ರಭು ಬುರಬುರೆ, ಸಿದ್ದು ಪಾಟೀಲ, ಎಸ್ಎನ್ ಬಳ್ಳಾರಿ, ರವಿ ಮೂಲಿಮನಿ, ಫಾರೂಕ್ ಹುಬ್ಬಳ್ಳಿ, ಅದ ಕಟ್ಟಿಮನಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಂತ ಕರಿತೀವಿ. ಅಂದ್ರೆ ದೇವಾಲಯದೊಳಗೆ ಹೋದ ತಕ್ಷಣ 9 ಅಂಕಣ ಇದ್ರೆ ಅದಕ್ಕೆ 9 ಪ್ಲಾನ್ಸ್, ಅಂದ್ರೆ 9 ಅಂಕಣಗಳು ಇರುವುದರಿಂದ ಇದಕ್ಕೆ ನವರಂಗ ಅಂತ ಕರೀತಾರೆ. ಮಧ್ಯದೊಳಗೆ ಮೇಲೆ ಭುವನೇಶ್ವರಿ ಅಂತದ, ಕೆಳಗೆ ರಂಗವೇದಿಕೆ ಅಂತೇಳಿ ಇಲ್ಲೇನು ಒಂದ ಕಣ್ಣೊಳಗೆ ಅಖಂಡ ಕಣ್ಣೊಳಗೆ ಇದು ಅದ. ಇದ್ರ ಬುಡಕ್ಕೆ ನಿಧಿ ಇರುತ್ತಂತೆ. ಕೆಲವು ಗುಡಿಯೊಳಗೆ ಒಡೆದು ನಿಧಿ ಆಸೆಗೋಸ್ಕರ ಹಾಳು ಮಾಡಿದ್ದಾರೆ. ಆದ್ರೆ ಇಲ್ಲಿ ಮಾತ್ರ ಊರ ಮಧ್ಯದಲ್ಲಿ ಇರುವುದರಿಂದ ಇದನ್ನು ಹಾಳು ಮಾಡಿಲ್ಲ. ಇದ್ರ ಮ್ಯಾಲೆ ಒಂದು ಕಲ್ಲಿಂದು ಡೂಮ್ ಇತ್ತು, ಅದನ್ನು ಇಲ್ಲೊಬ್ಬ ಸಾಧು ಇದ್ದನ್ನು ತೊಗೊಂಡು ಹೋದ ಅಂತ ಹೇಳ್ತಾರೆ. ಅದರ ಹಿಂದಿನ ಕಾಲದೊಳಗೆ ಇಲ್ಲಿ ಹಿರಿಯರು ಹೇಳೋದು. ಅಲ್ಲೇ ಏನು ಮಾಡಿದ್ವಿ ನಾವು, ಕಟ್ಟಿಗೆ ಒಂದು ಹಾಕಿ ಅದಕ್ಕೆ ಈ ಗಂಟಿ ಆಕಾರ ಮಾಡಿ ಹಾಕಿವಿ. ಇಲ್ಲಿ ಏನದ ಭುವನೇಶ್ವರಿ ಅಂತ ಕರೆದ್ರೆ ಈ ರೀತಿ ಮೇಲಿನ ಸೀಲಿಂಗ್ ವರ್ಕ್, ಅದ್ರ ಮೇಲ್ಛತ್ತು ಅಂತ ಏನು ಕರಿತೀವಿ, ಈ ರೀತಿ ಹೊಯ್ಸಳರ ಕಾಲದೊಳಗೆ ನಾವು ನೋಡ್ತೀವಿ. ಅದು ಮ್ಯಾಲೆ ತಾವು ಗಮನಿಸ್ಬೋದು. ಮ್ಯಾಲೆ ಇಲ್ಲಿ ನೋಡ್ರಿ, ಈ ರೀತಿ ಹೊಯ್ಸಳ ವಾಸ್ತುಶಿಲ್ಪದೊಳಗೆ ಬರ್ತಾ ಕಲ್ಯಾಣ ಚಾಲುಕ್ಯರ ಕಾಲದೊಳಗೆ ಇದನ್ನು ನಿರ್ಮಾಣ ಮಾಡಿದರು ಗದಗಿನ 22 ಜನ ಶಿಲ್ಪಿಗಳು.
ಗುರವೇ ಸರ್ವಲೋಕಾನಾಂ ನಿತದೇವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಗುರುದೇವ ಮಹಾದೇವ ಗುರುದೇವ ಸದಾಶಿವಃ ಗುರುದೇವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಸದ್ಗುರವೇ ನಮಃ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಶ್ರೀ ಪಾರ್ವತಿ.
ಪರಮೇಶ್ವರ ಪ್ರೀತ್ಯರ್ಥೆ ಸೋಮೇಶ್ವರ ಸ್ವಾಮಿ ಪ್ರೀತ್ಯರ್ಥ್ಯ ಯಜಮಾನಸ್ಯ ಶ್ರೀಮಾನ್ ಶ್ರೀಯುತ ಎಸ್.ಕೆ. ಪಾಟೀಲ್ ನಾಮಧೇಯಸ್ಯ ಇವರೆಲ್ಲರೂ ಸಹ ಕುಟುಂಬ ಪರಿವಾರ ನಾಮಧೇಯಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ವೃದ್ಧ್ಯರ್ಥಂ ಕಾಯಿಕ ವಾಚಕ ಮಾನಸಿಕ ಜ್ಞಾತ ಅಜ್ಞಾತ ಸಕಲ ಪಾಪ ಕರ್ಮದೋಷ ಪೀಡಾ ಪರಿಹಾರಾರ್ಥಂ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲ ಸಿದ್ಧ್ಯರ್ಥಂ ಸರ್ವಕಾಲೇ ಸದಾಕಾಲೇ ಶ್ರೀ ಸೋಮೇಶ್ವರ ಸ್ವಾಮಿ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ ಸದಾವಕಾಲೇ ರಾಜಾನೋ ಸಂಕಲ್ಪ ಪೂಜಾಂ ಏವಂ ಅರ್ಚನ ಪೂಜಾಂ ಕರಿಷ್ಯೆ ಇತಿ ಸಂಕಲ್ಪ್ಯ ಸ್ವಃ ಪ್ರಕಾಶ ಮಹಾತೇಜೋ ಸರ್ವಾಂಗಿರಾಶಿ ನಿರಾಪಃ ಸಬಾಹ್ಯಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹೀತಾಂ ಶ್ರೀಮನ್ಮಹಾರಾಜ ಸೋಮೇಶ್ವರಾಯ ನಮಃ. ಜ್ಯೋತಿರ್ದೀಪಂ ದರ್ಶಯಾಮಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತೆ ಶಿವ ಹರ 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 ಮಹಾದೇವ.
ಸರ್, ಒಂದು ನಿಮಿಷ ಇಲ್ಲಿ ಒಳಗಡೆ ಬಂದು ಒಂದು ಸ್ವಲ್ಪ ಪ್ರಸಾದ.
ನೀವು ಹೋಗ ಸೋಮಣ್ಣ ಒಳಗೆ.
ಒಳಗೆ ಎಲ್ಲ
ನೀವು ಹೋರಿ.
ಹೆಸರು ಗೊತ್ತಾಗಲ್ಲ.
ಮುಂದೆ
ಎಲ್ಲರೂ ಮನೆಗೆ ಬರ್ತಾರೆ ಸಾಹೇಬರು. ಏನು ದುಗ್ಸೋದು ಏನು?
ಸರ್, ಸೋಮೇಶ್ವರನ ಒಂದು ಬೇಡಿಕೆನ ಈಡೇರಿಸ್ಕೊಟ್ರಿ. ತಮ್ಮ ಕೊಡುಗೆಯಿಂದ ಸೋಮೇಶ್ವರ ಊರೆಲ್ಲ ಮೆರೆದು ಬಂದಾರೆ ಒಂದನೇ ವರ್ಷಕ್ಕೆ. ಸದಾಕಾಲ ನಿಮ್ಮ ಸೇವಾ ನಮ್ಮ ದೇವಸ್ಥಾನಕ್ಕೆ, ರಾಮೇಶ್ವರ ದೇವಸ್ಥಾನಕ್ಕೆ ಹಿಂಗೆ ನೆರವೇರಿ ಸರ್. ಯದಾಯು ದೀರ್ಘಮಾಯು ಸದಾವಕಾಲೇ ಸರ್ವಕಾಲೇ ಸೋಮೇಶ್ವರ ಸ್ವಾಮಿ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ ದೀರ್ಘಮಾಯು ಯದಾಯು ದೀರ್ಘಮಾಯು. ಸರ್, ವಿಶೇಷವಾಗಿ ಈ ದೇವಸ್ಥಾನ
ಅಲ್ಲಿ ಧ್ಯಾನಸ್ಥ ಶಿವ ಇದಾನಲ್ಲ, ಇಲ್ಲೂ ಗಜಲಕ್ಷ್ಮಿ ಬದಲು ಧ್ಯಾನಸ್ಥ ಶಿವನ ಮೂರ್ತಿನ ಕೆತ್ತಾನ. ಈ ಬಾಗಿಲು ಮಾಡುಗಳು ತಾವು ನೋಡ್ತಿರಲ್ಲ, ಇವೆಲ್ಲ ಏನು ಆಗಿನ ಕಾಲಕ್ಕೆ ಧೂಪ ಇದು ಮಾಡಿ ಇದು ಮಾಡಲ್ಲ, ಇವೆಲ್ಲ ಕರ್ರಗಾಗ್ಯದ. ಇದು ಸೆಂಟ್ರಲ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಾಗ ಇದೆ. ಇಲ್ಲಿ ನಾನು 8/10/76ರಿಂದ 80ರವರೆಗೆ ಕೆಲಸ ಮಾಡಿದ್ದೇನೆ. ಆ ಡಿಪಾರ್ಟ್ಮೆಂಟಿನ ಬಗ್ಗೆ ಕೆಲಸ ಮಾಡಿದಾಗ ಇದೆಲ್ಲ ಕೆಮಿಕಲ್ ವಾಶ್ ಅಂತ ಮಾಡಿಸ್ತಾರೆ. ಜೊತೆ ರಾಮಾಯಣ ಮಹಾಭಾರತವನ್ನು ಕೆತ್ತಾನೆ ಈ ಗುಡಿಯೊಳಗೆ. ಹಿಂದ್ಗಡೆ ಒಂದು ವೇಣುಗೋಪಾಲ ಅಂದರೆ ಗೋವರ್ಧನ ಗಿರಿಧಾರಿ ವಿಷ್ಣು ಮೂರ್ತಿ ಅದ. ಹೀಗಾಗಿ ಇದು ಒಂದು ಮೂರ್ತಿ ಮಾತ್ರ ಅಪರೂಪ. ಇನ್ನು ಉಳಿದಿದ್ವೆಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ ಕಾಳಾಮುಖ ಶೈವ ದೇವಾಲಯದ ಬಗ್ಗೆ ಬಹಳಷ್ಟು ನೂರಾರು ಕಲ್ಯಾಣ ಚಾಲುಕ್ಯರ ಕಾಲದೊಳಗೆ 1165ರಾಗ ಇದು ನಿರ್ಮಾಣ ಮಾಡ್ತಾರೆ.
ಇದು ಯಾರ ಕಾಲಕ್ಕೆ ಕಟ್ಟಿದ್ರು ಇದು?
ಈ ಶಿಲ್ಪಿ ಹೆಸರು ದೋಜುಗ ಅಂತದ.
ASI protected. ASI protected.
ASI ಡಿಪಾರ್ಟ್ಮೆಂಟ್ನ್ಯಾಗ ಇದ್ರ ಬಗ್ಗೆ ಹೆಚ್ಚು ದಾಖಲೆ ಸಿಗ್ತದೆ. ಸ್ವಲ್ಪ ಸಾಹೇಬ್.
ಅಂದರೆ ಸದ್ಯೋಜಾತ, ವಾಮದೇವ, ಈ ರೀತಿ 5 ಮಂದಿ ಶಿವನ ಶಿಲ್ಪಗಳನ್ನು ಕೆತ್ತಿ ತೋರಿಸ್ತಾರೆ. ಇಲ್ಲಿ ಮುಂದಿದ್ದಂಥ ಕಂಬಗಳ ಜೊತೆಗೆ ನಂದಿ ಮಂಟಪ ಇರ್ತದೆ. ಅದು ರೋಡ ಏನು ಅಗಲೀಕರಣ ಮಾಡೋ ಹೊತ್ತಿನಾಗ ಅವು ಕಂಬ ತೆಗೆದು ಇದನ್ನು ಕೆಡವ್ಯಾರ. ಅಂದ್ರೆ ಹಳೆ ರಿಪೋರ್ಟ್ ಹೇಳುತ್ತೆ ಡಾಕ್ಟರ್ ಬರ್ಗೇಸ್ ಅನ್ನೋರು South Indian art and architecture English ಪುಸ್ತಕದಾಗ ಐತಿ. ಯೂನಿವರ್ಸಿಟಿ ಒಳಗೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ರಿಪೋರ್ಟ್ಸ್, ಆ್ಯನ್ಯುವಲ್ ರಿಪೋರ್ಟ್ಸ್ನಾಗ ನಾನು ನೋಡಿದ್ದೇನೆ. ಅಂದ್ರೆ ಇಲ್ಲೊಂದು ನಂದಿ ಮಂಟಪ ಇತ್ತು ಅಂತ ಏನು ಹೇಳ್ತೀವಿ ಅಲ್ಲೇ ಇದೆ ಅಲ್ಲ, ಅದೇ ರೀತಿ ಅದನ್ನು ಹೊರಗಿಟ್ಟದ್ದು ಒಳಗಿಟ್ಟಾರ. ಇಲ್ಲೇ ಶಿಲ್ಪಿ ಹೆಸರು ನಾವು ಹುಡುಕಾಡಿದೆ ಸಿಕ್ತು, ಅದು ಇಲ್ಲೇ ಇದೆ. ಇಲ್ಲಿ ಕಾಣಿಸ್ತದೆ ದೋಜುಗ ಅಂತ. ಬೇಕಾದ್ರೆ ಸ್ವಲ್ಪ ನೀರು ಹಚ್ಚಿ ತೋರ್ಸಂತ ತೋರಿಸಿ. ದೋಜುಗ ಇದು ನಾವು ಹಿಂಗೆ ಸ್ವಚ್ಛ ಮಾಡುವ ಹೊತ್ನಾಗ SR Rao ಪೀರಿಯಡ್ನಾಗ ಇವನ್ನೆಲ್ಲ ಸ್ವಚ್ಛ ಮಾಡುವ ಹೊತ್ನಾಗ ಸಿಕ್ತು. ಇದನ್ನು ಅಸುಂದರ ಅವ್ರಿಗೆ ತೋರಿಸಿದ್ವಿ. SS ರೀತಿಯವರು ಅಸುಂದರ ಅವ್ರು ಬಂದು ಇದಿಲ್ಲ, ಅವ್ರು ಕೆತ್ತಿಲ್ಲ ಶಿಲ್ಪಿಗಳು. ಆದರೂ ಇದನ್ನ ಏನು ಮಾಡ್ರ, ಅದು ಬಡ ಬಡ ಹಾಗೆ ಇತ್ತು, ಜಾಯಿಂಟ್ ಮಾಡ್ರೆ ಪ್ರತಿಯೊಂದು ಭಾಗ ಇಲ್ಲಿ ಮಾರ್ಕ್ ಮಾಡ್ಯಾರ ನೋಡ್ರಿ. ಹೌದಾ? ಅಂದ್ರೆ ಇದು ಇನ್ನೂ ಕೆತ್ತಬೇಕಾಯ್ತು. ತಾವು ಬಂದ ಕೂಡಲೇ ನೋಡಿದಾಗ ಇದ್ರ ಹಿಂದಿನ ಬಾಜು ಇದು ಶೈವ ದೇವಾಲಯ ಅಂತ ಏನು ಹೇಳ್ತೀವಲ್ಲ, ಇಲ್ಲೊಂದು ಇದೇ ರೀತಿ ಒಂದು ಮೂರ್ತಿ ಅಲ್ಲಿತ್ತು ಅಂತ ಗೊತ್ತಾಗುತ್ತೆ. ಅದನ್ನು ಇಲ್ಲಿ ಹೊರಗಡೆ ಏನು ಹಾಕಿದ್ದಾರೆ, ಇದು ಕಾಳಾಮುಖ ಶೈವ ದೇವಾಲಯದೊಳಗೆ ಇಲ್ಲಿ ಗರುಡ ಇದ್ದಾನೆ, ಇಲ್ಲೇ ಗೋವರ್ಧನ ಗಿರಿಧಾರಿ ಅಂದ್ರೆ ವೇಣುಗೋಪಾಲ ಇದ್ದಾನೆ. ಈ ಮೂರ್ತಿ ಮ್ಯಾಲಿನ ಮುಖ ಹೋಗಿದೆ, ಇದು ಇಂಪಾರ್ಟೆಂಟ್ ಅಂತ ಬರೀತಾರೆ. ಇಲ್ಲಿ ಕೆಲವು ಏನಿದಾವು ಕಿತ್ಕೊಂಡು ಹೋಗ್ಯಾರ ಅವಾಗ ನಮಗೆ. ಇದು ಈಗ ನಾವೇನು ನೋಡ್ತೀವಿ ಇಷ್ಟ ಅಲ್ಲ, ಇದು ಕಲಾತ್ಮಕ ಕೆತ್ತನೆಯ ಮೂರ್ತಿಗಳನ್ನು ತಗೊಂಡು ಹೋಗ್ಯಾರ. ಇಲ್ಲಿ ಒಂದು ಮೂರ್ತಿ ಇತ್ತು ಅನ್ನೋದು ಹೇಳ್ಕೊಡುತ್ತೆ, ಅದೇ ರೀತಿ ಇಲ್ಲಿ ಇತ್ತು ಅನ್ನೋದು ಹೇಳುತ್ತೆ. ಇಲ್ಲಿದೆ ನೋಡ್ರಿ ಹೋದ. ಅಂದ್ರೆ ಇವ್ ನಾವು ಸ್ಟಡಿ ಮಾಡುವ ಹೊತ್ನಾಗ, ನಾವು ಸರ್ಚ್ ಮಾಡುವ ಹೊತ್ನಾಗ ಕೆಲವು ಸಣ್ಣ ಸಣ್ಣ ಮೂರ್ತಿ ಸಿಕ್ಕು ನನಗೆ. ಅದನ್ನು ನಾನು ಡಿಪಾರ್ಟ್ಮೆಂಟ್ ಕೊಟ್ಟೀನಿ. ಅಂದ್ರೆ ಸೆಂಟ್ರಲ್ ಆರ್ಕಿಯಾಲಜಿ ಒಳಗೆ ನಾನು ಕೆಲಸ ಮಾಡುವ ಹೊತ್ನಾಗ ಸುಧಾ ಇವು ಇಲ್ಲೆಲ್ಲ ಮಣ್ಣು ಬಿದ್ದು ಕಲ್ಲು ಹೋಗೋದು, ಹುಡುಗರೆಲ್ಲ ಕಲ್ಲು ತೊಗೊಂಡು ಹೋಗಿದ್ದಿದ್ರು ಇವಕ್ಕೆ. ಅವು ಮಣ್ಣೆಲ್ಲ ಶೇಖರಣೆ ಆಗಿ ಇವನ್ನೆಲ್ಲ ಕ್ಲೀನ್ ಮಾಡೋಕೆ ವಾದ್ಯ ನುಡಿಸ್ತಕ್ಕಂಥದ್ದು, ಚಾಮರ ಅಂದ್ರೆ ಚೌರಿ ಬೇರಸ್ ಅಂತ ಏನು ಕರಿತೀವಿ, ಚಾಮರಧಾರಿಣಿಯರಿದ್ದಾರೆ. ಇದೆಲ್ಲ ಅಲಂಕಾರಿಕ decorative work, gold smith work ಮಾಡ್ತಾರಲ್ಲ, ಇಲ್ಲಿ ಮಾಡಿದ್ದಾರೆ. ಇದೆಲ್ಲ ಕೆಮಿಕಲ್ ವಾಶ್ ಆದರೆ ಇದು ಮತ್ತೊಂದಿಷ್ಟು ಶೈನ್ ಎಕ್ಸ್ಪೋಸ್ ಆಗ್ತದೆ, ಹೈಲೈಟ್ ಆಗ್ತದೆ. ಇಲ್ಲಿ ನೀರು ಹಾಕ್ತಾ ಇದ್ದಾರೆ ಇಬ್ರು ಕೊಡ ತಗೊಂಡು. ಇಲ್ಲಿ ತಗೊಳ್ಳಿ ಕೊಡ. ಇಲ್ಲಿ ಏನದಲ್ಲ, ಇನ್ನೊಂದು ಇಂಥ ಗುಡಿ ಮಹಾಬಲೇಶ್ವರ ನಾಗಾವಿ ಒಳಗದ, ಅದನ್ನು ರಿಪೇರಿ ಮಾಡಿಸಿವಿ ಡಿಪಾರ್ಟ್ಮೆಂಟ್ಲಿಂದ. ಇಲ್ಲಿ ನೀರು ಹಾಕಿ ಡೈರೆಕ್ಟ್ ಆ ಈಶ್ವರ ಮೇಲೆ ಹೋಗಿ ನೀರು ಬೀಳುತ್ತೆ. ಇದು ಗಂಗಾದೇವಿ ಇದೆ, ಹೋಗ್ತಾ ಹೀಗೂ ಬೀಳುತ್ತೆ, ನೀರು ಹೋಗ್ತದೆ. ಹೌದು, ಅವು ಗೊತ್ತು ಎಲ್ಲರಿಗೂ. ಹಿಂಗೆ ಬನ್ನಿ ಹಾಗೆ. ಅಲ್ಲಿ ಇದಾರೆ ನೋಡ್ರಿ, ಇಬ್ಬರಿಗೂ ಬಾಲ ಅದ ನೋಡ್ರಿ. ಈ ಕಡೆ ಬಾಲ ಐತಿ, ಈ ಕಡೆ ಹನುಮಾನ್ ಯಾವ ರೀತಿ ಇದಾನ ನಿಮ್ಗೆ ಗೊತ್ತಾಗಲ್ಲ. ಈ ವಾಲಿ ಸುಗ್ರೀವ ಅದ, ಇಲ್ಲಿ ಸುತ್ತಲೂ ಭೈರವ, ಆಮೇಲೆ ವರಾಹ, ಆಮೇಲೆ ಇದು ಉಗ್ರ. ಒಟ್ಟಾರೆ ಇದ್ರ ಬಗ್ಗೆನೇ ಏನಂತ.